ರೈತರ ಕೃಷಿ ಭೂಮಿ, ಕೊಳವೆ ಭೂಮಿ, ಬಾವಿ ಕಳೆದುಕೊಂಡು ಕಂಗಾಲಾಗಿದ್ದಾರೆ. ಅದಕ್ಕೆ ಕಾರಣ ನೀರಾವರಿ ಇಲಾಖೆ. ನೀರಾವರಿ ಇಲಾಖೆ ಅಧಿಕಾರಿಗಳ ವಿರುದ್ಧ ಇಂದು ರೈತರು ಎತ್ತಿನ ಚಕ್ಕಡಿ, ಟ್ರ್ಯಾಕ್ಟರ್ ತಂದು ರಸ್ತೆ ಬಂದ್ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಹೌದು, ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕಂಕನವಾಡಿ ಹೊರವಲಯದ ಮುಧೋಳ್ ನಿಪ್ನಾಳ್ ರಾಜ್ಯದ ಹೆದ್ದಾರಿ ತಡೆದು ಕಂಕನವಾಡಿ ಗ್ರಾಮದ ಹೊರವಲಯದಲ್ಲಿ ಘಟಪ್ರಭಾ ಕಾಲುವೆ ಎಡದಂಡೆ ಅಕ್ಕಪಕ್ಕದ ರೈತರ ಜಮೀನನ್ನು ನೀರಾವರಿ ಅಧಿಕಾರಿಗಳು ವಶಪಡಿಸಿಕೊಳ್ಳಲು ಮುಂದಾಗಿದ್ದಾರೆಂದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ.
ಶಿಸ್ತ ನಾ ಎಲ್ಲ ಮಾತಾಡ್ತೇನೆ, ನನಗೆ ನನಗೆ ತಿಳುವಳಿಕೆ ಐತಿ. ಯಾಕಂದ್ರ ನಾ ಆ ಜಾಗ ನೋಡಿನೋ, ಅದನ್ನ ಬಂದ್ ಮಾಡ್ಸಕ್ ಹೋದವದನು. ಹತ್ತು ವರ್ಷದಿಂದ ಈ ಹೋರಾಟದಾಗ ಅದು ಕಿನಾಲ್ ನೀರು ಯಾವಾಗ ಬಿಡುದಿಲ್ಲ. ಈ ಹೋರಾಟ ನಾವು ಮೂರ ಪೂರ ಜವಾಬ್ದಾರಿ ತಗೊಂಡ.
ರೈತರ ಬಾವಿ, ಬೋರ್ವೆಲ್, ಪಂಪ್ಸೆಟ್ ವೈರ್ಗಳನ್ನ ಕಟ್ ಮಾಡಿ ಅಧಿಕಾರಿಗಳು ದೌರ್ಜನ್ಯ ಎಸಗುತ್ತಿದ್ದಾರೆ. ಜಿಎಲ್ಬಿಸಿ ಇಂಜಿನಿಯರ್ ನಾಗರಾಜ್ ಕೊಳೇಕರ್ ವರ್ಗಾವಣೆ ಮಾಡುವಂತೆ ರೈತರು ಪಟ್ಟು ಹಿಡಿದಿದ್ರು. ಕೂಡಲೇ ರೈತರಿಗೆ ನ್ಯಾಯ ಕೊಡಿಸಬೇಕು. ರೈತರ ಜಮೀನು, ಬಾವಿ ಕಳೆದುಕೊಂಡು ಕಂಗಾಲಾಗಿದ್ದಾರೆ. ಅವರಿಗೆ ನ್ಯಾಯ ಸಿಗುವವರೆಗೂ ಪ್ರತಿಭಟನೆ ನಿಲ್ಲಿಸಲ್ಲ ಎಂದು ರಸ್ತೆ ಮೇಲೆ ಅಡುಗೆ ಮಾಡಿ ಊಟ ಮಾಡಿದ್ರು. ಸ್ಥಳಕ್ಕೆ ಜಿಲ್ಲಾಧಿಕಾರಿ ಬರಬೇಕೆಂದು ಪಟ್ಟು ಹಿಡಿದಿದ್ರು. ಇತ್ತ ಪ್ರತಿಭಟನೆಯಿಂದ ವಾಹನ ಸವಾರರು ಪರದಾಡುವ ಪರಿಸ್ಥಿತಿ. ಸ್ಥಳಕ್ಕೆ ಎಸ್ಪಿ ಆಗಮಿಸಿ ಮನವೊಲಿಸಲು ಮುಂದಾದ್ರು. ಅದಕ್ಕೆ ಜಗ್ಗದ ರೈತರು ಪ್ರತಿಭಟನೆ ಮುಂದುವರಿಸಿದ್ದಾರೆ.
ನಮ್ಮ ರೈತ ಕುಟುಂಬಗಳು ಬೀದಿಗೆ ಬರತ್ತಾವು, ನಮ್ಮ ದನ ಕರ ಎಲ್ಲ ಸಾಯುವಂತ ಸಂದರ್ಭ ಐತಿ. ಅದಕ್ಕಾಗಿ ನಾವು ಒಂದು ಇಂಚು ಕೂಡ ಭೂಮಿ ಇವತ್ತ ಇವತ್ತೇನು ತಾವ ನೀರಾವರಿ ಡಿಪಾರ್ಟ್ಮೆಂಟ್ದವ್ರು ಕಾರ್ಯಚಟುವಟಿಕೆ ಮಾಡ್ರಿ, ಇನ್ನು ಎಂದೂ ಕೂಡ ನಾವು ಈ ಭೂಮಿ ಇರುವವರೆಗೂ ಕೂಡ ಈ ರೈತರ ಇಲ್ಲಿ ನಿರಂತರವಾಗಿ ಬದುಕುವವರೆಗೂ ಕೂಡ ಯಾವುದೇ ರೀತಿ ತೊಂದರೆ ಕೊಡೋದಿಲ್ಲ ಅಂತೇಳಿ ಬರೆದು ಕೊಡ್ಲೇಬೇಕು. ಕೊಡುವವರೆಗೆ ನಾವು ರಾಜ್ಯ ಹೆದ್ದಾರಿ ಬಿಟ್ಟ ಆಗೋಲ್ಲ ಅಂತೇಳಿ ಇವತ್ತ ರಾಜ್ಯ ಸರ್ಕಾರಕ್ಕೆ ಮತ್ತು ನೀರಾವರಿ ಅಧಿಕಾರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಘಟಪ್ರಭಾ ಕಾಲುವೆಯ ಎಡದಂಡೆ ಅಕ್ಕಪಕ್ಕದ ರೈತರಿಗಾಗಿ ನ್ಯಾಯಕ್ಕಾಗಿ ಅಧಿಕಾರಿಗಳ ವಿರುದ್ಧ ಪಟ್ಟು ಹಿಡಿದಿದ್ದಾರೆ. ಇತ್ತ ಅಧಿಕಾರಿಗಳು ಮಾತ್ರ ಅನ್ನದಾತರ ಕೂಗಿಗೆ ಸ್ಪಂದಿಸದೆ ಅವರ ತುತ್ತು ಅನ್ನದ ತಟ್ಟೆಯನ್ನು ಕಸಿದುಕೊಳ್ಳಲು ಮುಂದಾಗಿದ್ದಾರೆ ಎಂದು ರೈತ ಸಂಘಟನೆಗಳ ಗಂಭೀರ ಆರೋಪವಾಗಿದೆ. ಒಟ್ಟಿನಲ್ಲಿ ಏನೇ ಆದರೂ ರೈತರ ಅನ್ನದ ತಟ್ಟೆ ಕಸಿದುಕೊಳ್ಳುವುದು ಒಳ್ಳೆಯದಲ್ಲ. ರೈತರ ಮನವೊಲಿಸದೆ ಇಂಥ ದೌರ್ಜನ್ಯ ಎಸಗುತ್ತಿದ್ದಾರೆ. Uday Hosmani, K N N Kannada news, Chikkodi.